ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಿಮಗೆ ಗೊತ್ತಿರುವ ಹಾಗೆ ಚಳಿಗಾಲ ಶುರುವಾಗಿದೆ. ಈ ಚಳಿಗಾಲದಲ್ಲಿ ಹೊರಗಡೆ ಹೋಗೋಕ್ಕೂ ಹಿಂಸೆ, ಬೆಳಗ್ಗೆ ಬೇಗ ಎದ್ದೇಳೋಕ್ಕೂ ಹಿಂಸೆ, ಸಂಜೆ ಆದ ತಕ್ಷಣವೇ ಒಳಗಡೆ ಬಂದು ಬೆಚ್ಚಗೆ ಮಲ್ಕೋಬೇಕು ಅನ್ನೋ ಆಸೆ. ಈ ಚಳಿಗಾಲದಲ್ಲಿ ಟೆಂಪ್ರೇಚರ್ ತುಂಬ ಕಡಿಮೆ ಇರುತ್ತೆ, ಹಾಗಾಗಿ ನಮಗೆ ಶೀತ ಅನುಭವ ಜಾಸ್ತಿ ಆಗುತ್ತೆ. ಈ ಒಂದು ಶೀತದ ವಾತಾವರಣದಲ್ಲಿ ಯಾವ ಬೆಳೆ ಬೆಳೆದ್ರೆ ಸೂಕ್ತ ಅನ್ನುವ ಒಂದು ವಿಷಯವನ್ನು ನಾವಿವತ್ತು ಚರ್ಚಿಸೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಚಳಿಗಾಲದಲ್ಲಿ ಟೆಂಪ್ರೇಚರ್ ತುಂಬ ಕಡಿಮೆ ಇರುತ್ತೆ. ಈ ಟೈಮಲ್ಲಿ ಮಳೆ ಬರಲ್ಲ, ಆದರೆ ಇಬ್ಬನಿ ಬೀಳುತ್ತೆ. ಅಂದರೆ ಸಸ್ಯಗಳಿಗೆ ನೀರಿನ ಪೂರೈಕೆ ಕಡಿಮೆ ರೀತಿಯಲ್ಲಿ ಸಿಗುತ್ತೆ. ಈ ಥರನಾಗಿ ಕಡಿಮೆ ನೀರು ಕೊಟ್ಟು ತೆಗೆಯುವಂತಹ ಬೆಳೆಗಳು ಅಂದರೆ ಯಾವುವು ಅಂತ ನೋಡೋದಾದರೆ, ಮೊದಲನೇದಾಗಿ ನಾವು ಸೊಪ್ಪುಗಳನ್ನ ತಗೋಬೋದು. ಸೊಪ್ಪುಗಳಲ್ಲಿ ಲಾಭದಾಯಕವಾದಂತಹ ವಿಷಯ ಅಂದರೆ ಸೊಪ್ಪುಗಳು ಫಾಸ್ಟಾಗಿ ಕೊಯ್ಯೋದಕ್ಕೆ ನಮಗೆ ಸಿಗುತ್ತೆ. ಈ ಒಂದು ಚಳಿಗಾಲದಲ್ಲಿ ಮೆಂತ್ಯ ಸೊಪ್ಪು, ಧನಿಯಾ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹರವೆ ಸೊಪ್ಪುಗಳನ್ನ ಬೆಳಿಬೋದು. ವರ್ಷ ಪೂರ್ತಿ ಸೊಪ್ಪುಗಳನ್ನ ಬೆಳೆಯಬಹುದು, ಆದರೆ ಚಳಿಗಾಲದಲ್ಲಿ ಮೆಂತ್ಯ ಸೊಪ್ಪು ಫಾಸ್ಟಾಗಿ ಬರುತ್ತೆ. ಸ್ನೇಹಿತರೆ, ಮೆಂತ್ಯ ಸೊಪ್ಪು 2ರಿಂದ 3 ದಿನಕ್ಕೆ ಹುಟ್ಟುಬಿಡುತ್ತೆ, 15 ದಿನಕ್ಕೆ ಕೊಯ್ಯೋಕ್ಕೆ ಸಿಗುತ್ತೆ. ಆದರೆ ಕೊತ್ತಂಬರಿ ಸೊಪ್ಪು 10ರಿಂದ 15 ದಿನಕ್ಕೆ ಹುಟ್ಟುತ್ತೆ, ಅಂದರೆ ಜರ್ಮಿನೇಟ್ ಆಗುತ್ತೆ. ಒಂದು ತಿಂಗಳಲ್ಲಿ ಇದು ಕೊಯ್ಯೋದಕ್ಕೆ ಸಿಗುತ್ತೆ. ಇವೆರಡರ ಬೀಜಗಳ ಪೂರೈಕೆ ನೀವು ನೋಡೋದಾದರೆ, ಮಾರ್ಕೆಟಿಗೆ ಹೋಗಿ ಬೀಜಗಳನ್ನ ತೊಗೊಂಬಂದು ಹಾಕಬೇಕು ಅಂತ ಏನೂ ಇಲ್ಲ. ನೀವೇನು ಅಡುಗೆಗೆ ಯೂಸ್ ಮಾಡ್ತಿರಲ್ಲ, ಅದೇ ಅಡುಗೆಗೆ ಯೂಸ್ ಮಾಡುವಂತಹ ಕೊತ್ತಂಬರಿ ಕಾಳು ಮತ್ತು ಮೆಂತ್ಯ ಕಾಳುಗಳನ್ನ ನಾವು ಇಲ್ಲಿ ಬಳಕೆ ಮಾಡ್ಬೋದು ಬೀಜಗಳನ್ನು. ಸೊಪ್ಪು ಚೆನ್ನಾಗಿ ಬರಬೇಕು ಅಂತ ಅಂದರೆ ಚೆನ್ನಾಗಿ ಬಿಸಿಲು ಬೀಳುವಂಥ ಜಾಗದಲ್ಲಿ ನಾವು ಸೊಪ್ಪನ್ನ ಹಾಕಬೇಕಾಗುತ್ತೆ. ಮಿನಿಮಮ್ ಅಂದರೂ 4 ಅವರ್ ಬಿಸಿಲು ಬೀಳುವ ಜಾಗದಲ್ಲಿ ಸೊಪ್ಪನ್ನು ದಿನ ಬಳಕೆ ಯೂಸ್ ಮಾಡುವಂತಹ ಸೊಪ್ಪುಗಳನ್ನ ನಿಮ್ಮ ಮನೆಯ ಮುಂದಿನ ಸಣ್ಣ ಜಾಗದಲ್ಲಿ ಅಥವಾ ಸಣ್ಣ ಪಾಟಲ್ಲಿ ಕೂಡ ಹಾಕೋಬೋದು.
ನೀವು ಈ ಥರ
ನಾನು ಏನು ಹೇಳಿದ್ನೋ ಇದನ್ನು ಫಾಲೋ ಮಾಡಿದರೆ ನಿಮಗೆ ಒಳ್ಳೆ ರೀತಿಯಾಗಿ ಸೊಪ್ಪು ಕೊಯ್ಯೋದಕ್ಕೆ ಸಿಗುತ್ತೆ. ಇನ್ನು ನಾವು ಬೇರೆ ತರಕಾರಿಗಳ ಬಗ್ಗೆ ಮಾತಾಡೋದಾದರೆ, ಚಳಿಗಾಲದಲ್ಲಿ ಭೂಮಿಯ ಒಳಗಡೆ ಬೆಳೆಯುವ ತರಕಾರಿಗಳು ಬರುತ್ತೆ ಚೆನ್ನಾಗಿ. ಅಂದರೆ ನೀರುಳ್ಳಿ ಆಗಿರ್ಬೋದು, ಕ್ಯಾರೆಟ್, ಮೂಲಂಗಿ, ನವಿಲುಕೋಸು, ಆಲೂಗಡ್ಡೆ, ಬೆಳ್ಳುಳ್ಳಿ ಇವನ್ನೆಲ್ಲ ಬೆಳೆಯಬಹುದು. ಈ ಥರನಾದ ಮಣ್ಣಿನ ಒಳಗಡೆ ಬೆಳೆಯುವ ತರಕಾರಿಗಳಿಗೆ, ಬೆಳೆಗಳಿಗೆ 5ರಿಂದ 6 ತಾಸು ಬಿಸಿಲು ಬೇಕೇ ಬೇಕಾಗುತ್ತದೆ. ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ, ನಾವು ಹಾಕಿರುವಂತಹ ಬೀಜ ಮೊಳಕೆ ಬರೋದೇ ಇಲ್ಲ. ಇದಕ್ಕೆ ಕಾರಣ ನೋಡ್ತಾ ಹೋದರೆ, ಚಳಿ ತುಂಬ ಆದಾಗ, ಬಿಸಿಲು ಬೀಳದೇ ಇದ್ದಾಗ ಈ ಥರ ಮೊಳಕೆ ಬರದೇ ಇರುವಂತಹ ಚಾನ್ಸಸ್ ಇದ್ದಾವೆ.
ಇನ್ನೂ ಒಂದು ಹೇಳೋದಾದರೆ,
ನಾವು ಹಾಕಿರುವಂತಹ ಎಲ್ಲ ಬೀಜಗಳ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಹಾಗಾಗಿ ನಾವು ಬೀಜಗಳನ್ನ ಜಾಸ್ತಿ ಹಾಕಬೇಕಾಗುತ್ತೆ, ಸೊಪ್ಪು ಅಲ್ವಾ. ಸೊ ಹಾಗಾಗಿ ಜಾಸ್ತಿ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಒಂದು ಹುಟ್ಟಿಲ್ಲ ಅಂದರೆ ಇನ್ನೊಂದು ಹುಟ್ಟೇ ಹುಟ್ಟುತ್ತೆ. ಯಾಕೆಂದರೆ ಬೀಜಗಳ ಕ್ವಾಲಿಟಿ ಕೂಡ ನಾವು ಚೆಕ್ ಮಾಡಬೇಕಾಗುತ್ತೆ. ಇದಿಷ್ಟು ಭೂಮಿಯ ಒಳಗಡೆ ಬೆಳೆಯುವಂತಹ ತರಕಾರಿಗಳಾಗಿತ್ತು. ಇನ್ನು ಬೇರೆ ತರಕಾರಿಗಳಾದ ಟೊಮೆಟೊ ಚಳಿಗಾಲದಲ್ಲಿ ಚೆನ್ನಾಗಿ ಬರುತ್ತೆ, ಮೆಣಸಿನ್ಕಾಯಿ, ಬದನೆಕಾಯಿ ಹಾಕ್ಬೋದು. ಈ ಎಲ್ಲ ಥರದ ತರಕಾರಿಗಳು ಒಳ್ಳೆಯ ಬಿಸಿಲು ಇರಬೇಕು, ಬರೀ ಚಳಿ ಇದ್ದರೆ ಆಗಲ್ಲ. ಬಿಸಿಲು ಕೂಡ ತುಂಬ ಚೆನ್ನಾಗಿರಬೇಕು. ಇಲ್ಲ ಅಂದರೆ ಬರೀ ಚಳಿ ಇತ್ತು ಅಂದರೆ ನಮ್ಮ ಒಂದು ತರಕಾರಿ ಬದನೆಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು ಕೊಳೆತು ಹೋಗುವಂತಹ ಚಾನ್ಸಸ್ ಇರುತ್ತೆ. ಮತ್ತು ರೋಗ ರುಜಿನಗಳು ಕೂಡ ಜಾಸ್ತಿ ಬೀಳೋ ಚಾನ್ಸಸ್ ಇರುತ್ತೆ.
ಇನ್ನು ಬಿಸಿಲು
ಯಾಕೆ ಬೇಕು ಅಂತ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಗಿಡಗಳಿಗೆ ಆಹಾರ ಪೂರೈಕೆಗೋಸ್ಕರ ಸೂರ್ಯನ ಕಿರಣ ಬೇಕೇ ಬೇಕು. ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸಲಿಕ್ಕೆ ಸೂರ್ಯನ ಕಿರಣ ಬೇಕು. ಸೊ ಹಾಗಾಗಿ ಅವು ಊಟದ ತಯಾರಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಗೊತ್ತಿರೋ ಹಾಗೆ ಗಿಡಗಳಿಗೆ ನಾವು ನೀರಿನ ಪೂರೈಕೆ ಮಾತ್ರ ಮಾಡೋದು, ನಾವು ಆಹಾರದ ಪೂರೈಕೆ ಮಾಡಲ್ಲ. ಸೊ ಹಾಗಾಗಿ ಅವುಗಳ ಆಹಾರವನ್ನು ಅವೇ ತಯಾರಿಕೆ ಮಾಡ್ಕೊಳ್ಳೋದ್ರಿಂದ ಆ ತಯಾರಿಕೆಗೆ ಸಹಾಯಕ್ಕಾಗಿ ಸೂರ್ಯನ ಕಿರಣ ಬೇಕೇ ಬೇಕು. ಸೊ ಹಾಗಾಗಿ ಸೂರ್ಯನ ಕಿರಣ 6ರಿಂದ 7 ತಾಸು ಮಿನಿಮಮ್ ಇರಲೇಬೇಕು.
ಸ್ನೇಹಿತರೆ,
ನಿಮಗೆ ಗೊತ್ತಾ, ರೈತರು ಮೆಕ್ಕೆಜೋಳ ಬೆಳೆಯುವಾಗ 6 ಸಾಲಿಗೆ ಒಂದು ಮಧ್ಯದಲ್ಲಿ ಒಂದು ಸಾಲು ತೊಗರಿ ಕಾಳು ಮತ್ತು ಅವರೆಕಾಳಿನ ಸಾಲುಗಳನ್ನು ಹಾಕಿರ್ತಾರೆ. ಆದರೆ ತೊಗರಿ ಆಗಿರ್ಬೋದು, ಅವರೆ ಆಗಿರ್ಬೋದು, ಇದು ಎರಡನ್ನೂ ಮೆಕ್ಕೆಜೋಳ ಮುಗಿದು ಮೇಲೆ ಬರುತ್ತೆ. ಅಂದರೆ ಈ ಟೈಮಲ್ಲಿ ಚಳಿಗಾಲದಲ್ಲಿ ಬರುತ್ತೆ. ಆ ಟೈಮಲ್ಲಿ ಆ ಒಂದು ಸಸ್ಯಗಳಿಗೆ ನೀರಿನ ಪೂರೈಕೆ ಹೇಗೆ ಸಾಧ್ಯ? ಮೆಕ್ಕೆಜೋಳವನ್ನು ಮಳೆಗಾಲದಲ್ಲಿ ಬೆಳೆದು ತೆಗೆದ ಮೇಲೆ ಈ ಇನ್ನೇನು ಮಧ್ಯದಲ್ಲಿರುವಂತಹ ಒಂದು ಸಾಲುಗಳಿರುತ್ತಲ್ಲ, ಇದನ್ನು ತೆಗೆಯೋದಿಲ್ಲ. ಯಾಕೆಂದರೆ ಈ ಟೈಮಲ್ಲಿ ಮುಗಿದ ಮೇಲೆ, ಮೆಕ್ಕೆಜೋಳ ಮುಗಿದ ಮೇಲೆ ಅವರೆಕಾಳಾಗಿರ್ಬೋದು, ತೊಗರಿಕಾಳು ಆಗಿರ್ಬೋದು ಬರೋದು. ಈ ಒಂದು ತೊಗರಿಕಾಳು ಮತ್ತು ಅವರೆಕಾಳುಗಳಿಗೆ ಇಬ್ಬನಿ, ಈ ಟೈಮಲ್ಲಿ ಇಬ್ಬನಿ ಬೀಳುತ್ತಲ್ಲ, ಈ ಒಂದು ಇಬ್ಬನಿ ಸಹಾಯದಿಂದನೇ, ಈ ಒಂದು ಸಣ್ಣ ಪ್ರಮಾಣದ ನೀರಿನ ಸಹಾಯದಿಂದನೇ ಗಿಡಗಳು ಚೆನ್ನಾಗಿ ಕಾಳುಗಳನ್ನೆಲ್ಲ ಬಿಡೋಕ್ಕೆ ಶುರುವಾಗುತ್ತೆ. ನಿಮಗೆ ಗೊತ್ತಿರ್ಬೋದು, ಬೆಳಗ್ಗೆ ಎದ್ದು ಯಾವುದಾದ್ರೂ ಗಿಡಗಳ ಹತ್ರ ಹೋಗಿ ಮುಟ್ಟಿದರೆ ಅಥವಾ ಹುಲ್ಲಿನ ಮೇಲೆ ನಡೆದ್ರೆ ನಿಮ್ಮ ಕಾಲೆಲ್ಲ ಒದ್ದೆ ಆಗಿ ಹೋಗಿರುತ್ತೆ. ಸೊ ಈ ಥರ ಒಂದು ಪ್ರಕ್ರಿಯೆಯಿಂದ ಗಿಡಗಳಿಗೆ ನೀರಿನ ಪೂರೈಕೆ ಆಗುತ್ತೆ.
ಸ್ನೇಹಿತರೆ,
ನಿಮಗೆ ಗೊತ್ತಾ, ಉತ್ತರ ಕರ್ನಾಟಕದ ಕಡೆ ಅಂದರೆ ಈ ದುರ್ಗದಿಂದ ದಾಟಿದ ತಕ್ಷಣ ಉತ್ತರ ಕರ್ನಾಟಕ ಸ್ಟಾರ್ಟ್ ಆಗುತ್ತೆ. ನಮ್ಮ ದಾವಣಗೆರೆ ಆಗಿರ್ಬೋದು, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಈ ಥರ ಉತ್ತರ ಕರ್ನಾಟಕದ ಜಿಲ್ಲೆಗಳೆಲ್ಲ, ಇನ್ನು ಆ ಕಡೆ ಎಲ್ಲ ಇರುವಂತಹ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳ ತೆಗೆದ ಮೇಲೆ ಹೊಲವೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಹೊಲ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಹಾಕುವಂತಹ ಬೆಳೆ ಅಂದರೆ ಈ ಚಳಿಗಾಲಕ್ಕೆ ಸೂಕ್ತವಾಗಿರುವಂತಹ ಕಡಲೆಕಾಳನ್ನ ಹಾಕ್ತಾರೆ. ಅಂದರೆ ಕಡಲೆ ಬೆಳೆಗೆ ಜಾಸ್ತಿ ನೀರಿನ ಪೂರೈಕೆ ಬೇಕಾಗಿಲ್ಲ, ಸಾಕು, ಬರೀ ಇಬ್ಬನಿ ಬಿದ್ದರೆ ಸಾಕು, ಅದು ಚೆನ್ನಾಗಿ ಬೆಳ್ಕೊಂಬಿಡುತ್ತೆ. ಭೂಮಿಯ ಒಳಗಡೆ ಮಾಯಿಶ್ಚರ್ ಇರಬೇಕು, ಅಂದರೆ ಹಸಿ ಇರಬೇಕು. ಹಸಿ ಇದ್ದು ಅದಕ್ಕೆ ಬೆಳೆಯೋಕ್ಕೆ ಒಂದು ಸ್ವಲ್ಪ ಮಾಯಿಶ್ಚರ್ ಸಿಕ್ಕರೆ ಸಾಕು, ನಿಮ್ಮ ಕಡಲೆಕಾಳಿನ ಬೆಲೆ ಒಳ್ಳೆ ರೀತಿಯಾಗಿ ಇಳುವರಿ ಸಿಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಚಳಿಗಾಲದಲ್ಲಿ ಯಾವ ಯಾವ ಬೆಳೆಗಳನ್ನು ಹಾಕಿದರೆ ಸೂಕ್ತ ಅನ್ನೋ ಒಂದು ವಿಷಯದ ಬಗ್ಗೆ ಆಗಿತ್ತು. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಕಚ್ಚಾ ವಸ್ತುಗಳು ಬೇಕು. ಆ ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡೋದು ನಮ್ಮ ರೈತರು ಬೆಳೆದಂತಹ ಬೆಳೆಗಳು ಅಥವಾ ರೈತರಿಂದ ಬಂದಂತಹ ಯಾವುದೇ ಒಂದು ವಸ್ತು ಆಗಿರಲಿ, ಅದು ಕಚ್ಚಾ ವಸ್ತುನೇ ಆಗಿರುತ್ತೆ, ರೈತರಿಂದನೇ ಕಾರ್ಖಾನೆಗಳಿಗೆ ಹೋಗುತ್ತೆ.
ಸ್ನೇಹಿತರೆ, ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಡೈರೆಕ್ಟಾಗಿ ಕಚ್ಚಾ ವಸ್ತುಗಳು ರೈತನಿಂದ ಕಾರ್ಖಾನೆಗೆ ಹೋಗಲ್ಲ.
ರೈತರು ಮತ್ತು ಕಾರ್ಖಾನೆಯ ಮಧ್ಯದಲ್ಲಿ ದಲ್ಲಾಳಿಗಳು ಇರ್ತಾರೆ. ಆ ದಲ್ಲಾಳಿಗಳು ಏನು ಮಾಡ್ತಾರೆ ಅಂದರೆ, ರೈತರಿಂದ ಕಡಿಮೆಯ ಬೆಲೆಗೆ ಕಚ್ಚಾ ವಸ್ತುಗಳನ್ನ ತಗೊಂಡ್ಬಿಟ್ಟು ಜಾಸ್ತಿಯ ಬೆಲೆಗೆ ಕಾರ್ಖಾನೆಯವರಿಗೆ ಮಾರಾಟ ಮಾಡ್ತಾರೆ. ಆ ಕಾರ್ಖಾನೆಗಳಲ್ಲಿ ತಯಾರಾದಂತಹ ವಸ್ತುಗಳನ್ನು ಕಡಿಮೆ ರೇಟಿಗೆ ತಗೊಂಡ್ಬಿಟ್ಟು ದಲ್ಲಾಳಿಯವರು ಮತ್ತೆ ನಮ್ಮ ರೈತರಿಗೆ ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾರೆ.
ಹೇಗಿದೆ ನೋಡಿ ವಿಪರ್ಯಾಸ ಅಂದರೆ, ರೈತ ಖರ್ಚು ಮಾಡೋದು ಅವನ ದುಡ್ಡು, ಶ್ರಮ ಅವನದು. ಮಾರ್ಕೆಟ್ಗೆ ತೊಗೊಂಡೋಗ್ಬೇಕಾದ್ರೆ ಗಾಡಿ ಖರ್ಚು, ಅದೇನು ಕಚ್ಚಾ ವಸ್ತುನ ಮಾರ್ಕೆಟಿಗೆ ತೊಗೊಂಡೋಗ್ಬೇಕಾದ್ರೆ ಗಾಡಿಗೆ ಏನು ಖರ್ಚು ಬರುತ್ತೋ ಅದನ್ನು ಕೂಡ ರೈತನೇ ಮಾಡಬೇಕು.
ಸೊ ಎಷ್ಟು
ಎಷ್ಟು ಅಂತ ರೈತನೂ ನೋವನ್ನ ಸಹಿಸ್ಕೋತಾನೆ. ಎಲ್ಲನೂ ಲಾಸ್ ಆದರೆ, ಪ್ರತಿ ಬೆಳೆದಂತಹ ಬೆಳೆಗಳೆಲ್ಲ ಲಾಸ್ ಆಗೋದ್ರೆ, ಈ ಥರ ಕಡಿಮೆ ದುಡ್ಡಿಗೆ ತೊಗೊಂಡೋಗಿ ಅಲ್ಲಿ ಜಾಸ್ತಿ ಮಾರ್ಕೊಳ್ಳೋದು, ದಲ್ಲಾಳಿಗಳೇ ಉದ್ಧಾರ ಆಗೋದಾದರೆ, ಈ ಥರ ರೈತರಿಗೆ ಯಾವಾಗ ಅವರು ಆರಾಮಾಗಿ ಖುಷಿಯಾಗಿ ನೆಮ್ಮದಿಯಾಗಿರೋದು?
ಸೊ ರೈತರಿಗೂ
ಕೂಡ ಅಲ್ಲೇ ನೋವನ್ನ ತಡ್ಕೊಳಕ್ಕಾಗ್ತಿಲ್ಲ, ಸಾಲದ ಹೊರೆನ ತಡ್ಕೊಳಕ್ಕಾಗ್ತಿಲ್ಲ. ಆ ಹೊರೆ ತಡ್ಕೊಳಕ್ಕಾಗ್ದೇ ಹಳ್ಳಿಗಳನ್ನು ಬಿಟ್ಟು ಸಿಟಿಗಳ ಕಡೆ ಸಾಗ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನಾವು ತಡಿಬೇಕು. ನಮಗೆ ಮುಂದೆ ಊಟ ತಿಂಡಿ ಎಲ್ಲ ಬೇಕು ಅಂತ ಅಂದರೆ ಯಾವುದೇ ಕಚ್ಚಾ ವಸ್ತುಗಳಾಗಲಿ, ಯಾವುದೇ ತರಕಾರಿ ಆಗಲಿ, ಯಾವುದೇ ಬೆಳೆ ಆಗಲಿ, ದಯವಿಟ್ಟು ಡೈರೆಕ್ಟಾಗಿ ಯಾರು ಬೆಳೆ ಬೆಳೀತಾರೋ ಅವ್ರನ್ನ ಗುರುತಿಸಿ ದಯವಿಟ್ಟು ಅವ್ರ ಹತ್ರ ಹೋಗಿ ತಗೊಳ್ಳಿ. ಅವ್ರು ನಿಮಗೇನು ಡೈರೆಕ್ಟ್ ಜಾಸ್ತಿ ದುಡ್ಡು ಕೇಳಲ್ಲ, ಏನು 5 ರೂಪಾಯಿ 10 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ.
ಸೊ
ಇದಿಷ್ಟೇ ಹೇಳ್ತಾ ರೈತರಿಗೆ ಎಲ್ಲರೂ ಗೌರವ ಕೊಡಿ, ಅವ್ರಿಗೂ ಒಂದು ಸ್ಥಾನಮಾನ ಇದೆ ಅಂತ ಹೇಳ್ತಾ, ಯಾರು ನನ್ನ Sara Kannada channel ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇದು ಇವತ್ತಿನ ವಿಶೇಷ ಆಗಿತ್ತು. ನಿಮ್ಮ ಅನಿಸಿಕೆಗಳು ನನಗೆ ತುಂಬ ಇಂಪಾರ್ಟೆಂಟು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ ಮಾಡ್ತೀನಿ. ನಮಸ್ಕಾರ.